ಹತ್ತನೇ ತಾರೀಕು ಸರ್ಕಾರ ಪಂಚಮಸಾಲಿಗಳ ಮೀಸಲಾತಿ ಹೋರಾಟ ನಿರ್ಲಕ್ಷ್ಯ ಮಾಡಿದ ಕಾರಣಕ್ಕೆ ಸರ್ಕಾರದ ನಿರ್ಲಕ್ಷ್ಯವನ್ನು ಖಂಡಿಸಿ ಎಲ್ಲ ಪಂಚಮಸಾಲಿ ಬಂಧುಗಳು, ಮಲೆಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು, ಗೌಡ ಲಿಂಗಾಯತರು ಎಲ್ಲರೂ ಕೂಡಿ ಲಕ್ಷಾಂತರ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ವಕೀಲರ ಮುಂದಾಳತ್ವದಲ್ಲಿ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಟ್ರ್ಯಾಕ್ಟರ್ ರ್ಯಾಲಿ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ, ನಮ್ಮ ಹಕ್ಕನ್ನು ಮಂಡಿಸ್ತೇವೆ. ಒಟ್ಟಾರೆ ಮೀಸಲಾತಿ ಹೋರಾಟಕ್ಕೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ ಅಂತ ಏನು ಸಂಕಲ್ಪ ಮಾಡಿದ್ವಿ, ಆ ಪ್ರಕರಣ ನಡೀತೆ. ಅದಕ್ಕೋಸ್ಕರ ಇವತ್ತು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಪೂರ್ವ ಸಭೆಯನ್ನು ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವಣ್ಣ ಪಾಟೀಲ್ ಯತ್ನಾಳ್ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದೆ. ಅನೇಕ ನಮ್ಮ ಸಮಾಜ ನಾಯಕರು ಬಂದಿದ್ದಾರೆ. ನಮ್ಮ ಸಮಾಜ ಎಲ್ಲ ರೈತರಿಗೆ, ಎಲ್ಲ ನಮ್ಮ ಬಂಧುಗಳಿಗೆ, ವಕೀಲರಿಗೆ ಹೇಳುವಂಥ ಮಾತಂದರೆ, ನೀವು ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರಗಳ ರಾಜಕಾರಣಿಗಳ ಆಸೆ ಆಮಿಷ ಅಂಜಿಕೆಗಳಿಗೆ ಬೆಲೆ ಕೊಡಲಾರ್ದೇ ಏನು ನಮ್ಮ ಮೂರು ವರ್ಷ ಹೋರಾಟ ಮಾಡಿದ್ವಿ, ಆ ಮಕ್ಕಳ ಮುಖ ನೋಡಿಕೊಂಡು, ಮಕ್ಕಳು ಅನುಭವಿಸೋ ತೊಂದರೆಯನ್ನು ತಿಳ್ಕೊಂಡು ಯಾವುದೇ ರಾಜಕಾರಣಿಗಳ ಕುತಂತ್ರಕ್ಕೆ ಒಳಗಾಗಲಾರ್ದೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ನೀವೆಲ್ಲ ತಯಾರಾಗ್ರಿ. ಜೈಲು ಬರೋ ಆದರೂ ಪರವಾಗಿಲ್ಲ, ಅದೇನಾಗಿದ್ದಾಗಲಿ ನಾವು ಒಗ್ಗಟ್ಟಾಗಿ ಪ್ರಾಮಾಣಿಕವಾಗಿ ಇದ್ದವರು ಹೋರಾಟ ಮಾಡ್ತಾ ಬಂದೇವಿ. ಆ ಹೋರಾಟಕ್ಕೆ ನ್ಯಾಯ ಸಿಗುವಂಥ ಪ್ರಯತ್ನ ನಾವೆಲ್ಲರೂ ಸೇರ್ಕೊಂಬೋಣ. ನಮಗೆ ರಾಜಕಾರಣಿಗಳು ಮುಖ್ಯ ಅಲ್ಲ, ನಮಗೆ ಮತ್ತೊಬ್ಬರು ಮುಖ್ಯ ಅಲ್ಲ, ನಮಗೆ ನಮ್ಮ ಸಮಾಜದ ವಿದ್ಯಾರ್ಥಿಗಳು, ಬಡ ಮಕ್ಕಳು ಏನು ನೋವು ಅನುಭವಿಸಕತ್ತಲ್ಲ, ಅವ್ರ ಪರವಾಗಿ ಯಾರು ಹೋರಾಟ ಮಾಡ್ತಾರೋ ಅವ್ರ ನಾಯಕರನ್ನು ತಿಳ್ಕೊಂಡು ನೀವೆಲ್ಲರೂ ಸಹ
ಈಗ ಒಂಬತ್ತನೇ ತಾರೀಕಿಗೆ ಯಾವ ರೀತಿ ನೀವು ಅಲ್ಲಿ ಪ್ರತಿಭಟನೆ ಮಾಡ್ತೀರಿ?
ಹತ್ತನೇ ತಾರೀಕಿಗಿಂತ ಡಿಸೈಡ್ ಮಾಡೇವಿ. ಹತ್ತನೇ ಡಿಸೆಂಬರ್ ಹಾಕಿ ಒಂಬತ್ತು ತಾರೀಕು ಸ್ಟಾರ್ಟಿಂಗ್ ಆಗುತ್ತೆ ಅಧಿವೇಶನ. ಆಗ ಎಲ್ಲರೂ ಕೂಡಿ ಮೊನ್ನೆ ರಾಜ್ಯ ಕಾರ್ಯಕಾರಿಣಿ ಒಳಗೆ ಹತ್ತನೇ ತಾರೀಕು ಡಿಸೈಡ್ ಮಾಡಿದ್ವಿ. ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ವಿಧಾನಸಭೆ ಮುತ್ತಿಗೆ ಹಾಕ್ತೀವಿ. ಆ ನಾವು ಡೈರೆಕ್ಟ್ ನೇರವಾಗಿ ಮುತ್ತಿಗೆ ಹಾಕ್ತೀವಿ. ಅದು ಮುಂದೆ ಏನಾದ್ರು ಅನಾಹುತ ಆದಪ್ಪ ಅಂದರೆ ಸರ್ಕಾರ ನೇರ ಜವಾಬ್ದಾರಿ.
ಯಾಕಂದ್ರೆ ಕಳೆದ ವರ್ಷ ತಮಗೂ ಭರವಸೆ ಕೊಟ್ಟಿದ್ರು, ಮೂರು ವರ್ಷ ತಾವು ಹೋರಾಟ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ
ಸರ್ಕಾರಕ್ಕೆ ಯಾರಂತ ಅಲ್ಲ, ಬಿಜೆಪಿ ಸರ್ಕಾರ ಇದ್ದಾಗೂ ಭರವಸೆ ಸಿಕ್ಕಿತ್ತು, ಕಾಂಗ್ರೆಸ್ ಸರ್ಕಾರ ಬಂದಾಗೂ.
ಹ್ಞೂ
ಈಗ ಮುಂದಿನ ನಡೆ ಯಾವ ರೀತಿ ಹೋಗ್ಬೋದು ಅಂತೀರಿ ನೀವು?
ಮುಂದೆ ಯಾವ ಕಾರಣಕ್ಕೂ ಮೀಸಲಾತಿ ಸಿಗೋವರೆಗೂ ನಾವು ಹೋರಾಟವನ್ನು ಹಿಂತೆಗೊಳ್ಳಲ್ಲ ಅಂತೇಳಿ ಪ್ರಮಾಣ ಮಾಡೇವಿ. ಹಿಂದಿನ ಸರ್ಕಾರ ನಮ್ಮ ಕೊನೆಗಳು ಟು ಡಿ ಕೊಡ್ತು, ಅದು ಈ ಸರ್ಕಾರ ಇಂಪ್ಲಿಮೆಂಟ್ ಮಾಡಲಿಲ್ಲ. ಆಗ ನಮಗೆ ಟು ಎ ಬೇಕು ಮತ್ತು ಎಲ್ಲ ಲಿಂಗಾಯತರು ಒ ಬಿ ಸಿ ಬೇಕೇನೋ ಪ್ರಾಮಾಣಿಕವಾದಂಥ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡ್ತಾ ಬಂದೀವಿ. ಈ ಹೋರಾಟಕ್ಕೆ ನ್ಯಾಯ ಸಿಗಲೇಬೇಕು. ಈ ಹಿನ್ನೆಲೆ ಒಳಗೆ ಹತ್ತನೇ ತಾರೀಕು ನಡೆಯುವಂಥ ಹೋರಾಟ ಭಾಳ ಉಗ್ರ ಸ್ವರೂಪವಾಗುತ್ತೆ. ಏನಾದರೂ ಅನಾಹುತಗಳಾತಪ್ಪ ಅಂದರೆ ಸರ್ಕಾರ ನೇರ ಜವಾಬ್ದಾರಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ನಮ್ಮ ರೈತರು ಕಬ್ಬಿನ ಸೀಸನ್ ಇದೆ, ಯಾವುದನ್ನ ನೆಪ ಹೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಸಮಾಜಕ್ಕೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ ಒಂದು ದಿನ ನಿಮಗೆ ಎರಡು ಟ್ಯಾಕ್ಟರ್ ಇದ್ದರೆ ಒಂದು ಟ್ಯಾಕ್ಟರ್ ತಗೊಂಬರ್ರಿ. ಪ್ರತಿ ಹಳ್ಳಿಯಿಂದ ಕನಿಷ್ಠ ಐದು ಟ್ಯಾಕ್ಟರ್ ತೆಗೆದುಕೊಂಡು ಆ ಹೋರಾಟವನ್ನು ಯಶಸ್ವಿಗೊಳ್ಳುವ ಪ್ರಯತ್ನವನ್ನು ತಾವೆಲ್ಲ ಮಾಡಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ.